ಒಂದು ಕಾಲದಲ್ಲಿ ಅರ್ಜುನ್ ಎಂಬ ಯುವಕನಿದ್ದ. ಅವನು ಯಾವಾಗಲೂ ಹೇಳುತ್ತಿದ್ದ, ನನಗೆ ಯಾವತ್ತೂ ಅದೃಷ್ಟ ಇಲ್ಲ, ಏನು ಮಾಡಿದರೂ ಸರಿ ಹೋಗೋದಿಲ್ಲ. ಒಂದು ದಿನ ಒಬ್ಬ ಜ್ಞಾನಿ ವೃದ್ಧನು ಆತನ ಮಾತು ಕೇಳಿದನು. ಅವನು ಅರ್ಜುನ್ಗೆ ಒಂದು ಮಿನುಗುವ ಕಲ್ಲು ಕೊಟ್ಟು ಹೇಳಿದ, ಇದು ಒಂದು ಅದೃಷ್ಟದ ಕಲ್ಲು. ಇದನ್ನು ನಿನ್ನ ಜೊತೆಯಲ್ಲಿ ಇಟ್ಟುಕೋ, ನಿನ್ನ ಅದೃಷ್ಟ ಬದಲಾಯಿಸುತ್ತದೆ. ಅರ್ಜುನ್ ತುಂಬಾ ಖುಷಿಪಟ್ಟನು. ಅವನು ಆ ಕಲ್ಲನ್ನು ಕುತ್ತಿಗೆಗೆ ಕಟ್ಟಿ ಕೆಲಸಕ್ಕೆ ಹೋದನು. ಆ ದಿನ ಅವನು ತುಂಬಾ ಶ್ರಮಪಟ್ಟು ಕೆಲಸ ಮಾಡಿದನು. ಸಂಜೆಗೆ ಅವನ ಎಲ್ಲಾ ವಸ್ತುಗಳು ಮಾರಾಟವಾಗಿ ಎರಡು ಪಟ್ಟು ಹಣ ಗಳಿಸಿದನು. ಅವನು ಉಲ್ಲಾಸದಿಂದ ಕೂಗಿದ, ವಾಹ್, ಈ ಕಲ್ಲು ನಿಜವಾಗಿಯೂ ಅದೃಷ್ಟ ಕೊಡ್ತದೆ. ಆದರೆ ಕೆಲವು ವಾರಗಳ ನಂತರ ಆ ಕಲ್ಲು ನದಿಯಲ್ಲಿ ಬಿತ್ತು. ಅರ್ಜುನ್ ದುಃಖಪಟ್ಟು ಹೇಳಿದ, ಈಗೋ, ನನ್ನ ಅದೃಷ್ಟ ಹೋಗಿತು. ಅಷ್ಟರಲ್ಲಿ ಆ ವೃದ್ಧನು ಮತ್ತೆ ಬಂದನು ಮತ್ತು ನಕ್ಕು ಹೇಳಿದ, ಮಗನೇ, ಆ ಕಲ್ಲಿನಲ್ಲಿ ಯಾವ ಮಾಯೆಯೂ ಇರಲಿಲ್ಲ. ನಿನ್ನಲ್ಲಿ ನಂಬಿಕೆ ಹುಟ್ಟಿಸಲು ನಾನು ಅದನ್ನು ಕೊಟ್ಟೆ. ನಿನ್ನ ಅದೃಷ್ಟ ಬದಲಾಗಿದೆ, ಏಕೆಂದ್ರೆ ನೀನು ಶ್ರಮಪಟ್ಟೆ ಮತ್ತು ನಿನ್ನ ಮೇಲೆ ನಂಬಿಕೆ ಇಟ್ಟೆ. ಅರ್ಜುನ್ ಅರ್ಥ ಮಾಡಿಕೊಂಡು ಮತ್ತು ನಗುತ್ತಾ ಹೇಳಿದ, ನಿಜವಾದ ಅದೃಷ್ಟ ಎಂದರೆ ನಂಬಿಕೆ ಮತ್ತು ಪರಿಶ್ರಮದಲ್ಲಿ ಇದೆ, ಕಲ್ಲಿನಲ್ಲಿ ಅಲ್ಲ ಎಂದು ಅರಿತನು. ಮತ್ತು ಆ ದಿನದಿಂದ ಅರ್ಜುನ್ ವಿಶ್ವಾಸದಿಂದ ಕೆಲಸ ಮಾಡುತ್ತಿದ್ನು. ಅವನ ಜೀವನದಲ್ಲೆಂದೂ ಅದೃಷ್ಟ ಅವನೊಂದಿಗೆ ಇತ್ತು.